ತಮಿಳುನಾಡಿನಲ್ಲಿ ಪವನ್ ಕಲ್ಯಾಣ್ ಹಿಂದುತ್ವ ಮಂತ್ರವನ್ನ ಜಪಿಸಿದ್ದಾರೆ. ಮದುರೈನಲ್ಲಿ ನಡೀತಾ ಇರುವಂತಹ ಮುರುಘಾ ಭಕ್ತರ್ಗಳ್ ಮನಡು ಸಮಾವೇಶದಲ್ಲಿ ಅಣ್ಣಾಮಲೈ ಜೊತೆಗೆ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ Andhra ಡಿಸಿಎಂ ಪವನ್ ಕಲ್ಯಾಣ್. ಹಿಂದುತ್ವ ಮಂತ್ರವನ್ನ ಜಪಿಸಿರೋದು ಮದುರೈನಲ್ಲಿ ಮುರುಘಾ ಭಕ್ತರ್ಗಳ ಮನಡು ಸಮಾವೇಶ ನಡೀತಾ ಇದೆ. ಸಮಾವೇಶದಲ್ಲಿ ಅಣ್ಣಾಮಲೈ ಜೊತೆಗೆ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ Andhra ಡಿಸಿಎಂ. ಕಾರ್ಯಕ್ರಮದಲ್ಲಿ ಹಿಂದುತ್ವ ಮಂತ್ರವನ್ನ ಜಪಿಸಿದ್ದಾರೆ ಪವನ್ ಕಲ್ಯಾಣ್ ಅವರು. ನಾಸ್ತಿಕರು ದೇವರನ್ನ ನಂಬೋದಿಲ್ಲ ಅಂತಾರೆ, ಆದ್ರೆ ಹಿಂದೂ ದೇವರನ್ನ ಮಾತ್ರ ನಂಬೋದಿಲ್ಲ. ಕ್ರೈಸ್ತರು ಕ್ರೈಸ್ತರಾಗಿರಬಹುದು, ಮುಸ್ಲಿಮರು ಮುಸ್ಲಿಮರಾಗಿರಬಹುದು, ಆದ್ರೆ ಹಿಂದೂಗಳು ತಮ್ಮನ್ನ ತಾವು ಹಿಂದೂ ಎಂದರೆ ಕೋಮುವಾದಿ ಆಗಿಬಿಡ್ತಾರೆ. ಹಿಂದುತ್ವ ಹೊರತುಪಡಿಸಿ ಬೇರೆ ಧರ್ಮವನ್ನ ಬೊಟ್ಟು ಮಾಡುವ ತಾಕತ್ತಿಲ್ಲ. ಇಂಥವರು ನಕಲಿ ಜಾತ್ಯತೀತವಾದಿಗಳು ಅಂತ ಕಾಲೆಳೆದಿದ್ದಾರೆ ಪವನ್ ಕಲ್ಯಾಣ್.
கிறிஸ்தவர் கிறிஸ்தவராக இருக்கலாம், ஒரு முஸ்லிம் முஸ்லிமாக இருக்கலாம், ஆனால் ஒரு ஹிந்து ஹிந்துவாக இருந்தாலே இருந்தாலே இவர்களுக்கு பிரச்சனை. ஒருவன் ஹிந்துவாக இருந்தால் இருந்துவிட்டால் ஒருவன் ஹிந்துவாக இருந்து விட்டால் அவன் மதவாதி. இதுதான் இவர்களது போலீஸ் செக்குலரிசம். என் நம்பிக்கையை கொண்டாட எனக்கு உரிமை உள்ளது, அதை கேட்க நீங்கள் யார்? உங்கள் நம்பிக்கையை உங்கள் நம்பிக்கையை நாங்கள் கேள்வி கேட்கவில்லை. அதே நாகரிகத்தை நீங்கள் கடைபிடியுங்கள். ஒரு கிறிஸ்தவர் கிறிஸ்தவராக இருக்கலாம், ஒரு முஸ்லிம் முஸ்லிமாக இருக்கலாம், ஆனால் ஒரு ஹிந்து ஹிந்துவாக இருந்தாலே இருந்தாலே இவர்களுக்கு பிரச்சனை. ஒருவன் ஹிந்துவாக இருந்தால் இருந்துவிட்டால் ஒருவன் ஹிந்துவாக இருந்து விட்டால் அவன் மதவாதி. இதுதான் இவர்களது போலீஸ் செக்குலரிசம். என் நம்பிக்கையை கொண்டாட எனக்கு உரிமை உள்ளது, அதை கேட்க நீங்கள் யார்? உங்கள் நம்பிக்கையை உங்கள் நம்பிக்கையை நாங்கள் கேள்வி கேட்கவில்லை. அதே நாகரிகத்தை நீங்கள் கடைபிடியுங்கள். ஒரு கிறிஸ்தவர் கிறிஸ்தவராக இருக்கலாம், ஒரு முஸ்லிம்.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಈಗ ಬಿಜೆಪಿ ಮತ್ತು ಬೇರೆ ಬೇರೆ ಪಕ್ಷಗಳು ಒಂದಾಗ್ತಾ ಇದ್ದಾವ ಅನ್ನೋ ಪ್ರಶ್ನೆಯ ಜೊತೆಗೆ ಹಿಂದುತ್ವ ಒಂದಾಗ್ತಾ ಇದೆಯಾ ಅನ್ನೋ ಪ್ರಶ್ನೆಯೂ ಕೂಡ ಮೂಡ್ತಾ ಇರೋದು. ಯಾಕೆಂತ ಹೇಳಿದ್ರೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಪವನ್ ಕಲ್ಯಾಣ್, ಕ್ರೈಸ್ತರು ನಾವು ಕ್ರೈಸ್ತರು ಅಂತ ಅಂದರೆ ಏನೂ ತಪ್ಪಾಗಲ್ಲ, ಮುಸ್ಲಿಮರು ನಾವು ಮುಸ್ಲಿಮರು ಅಂತ ಹೇಳ್ಕೊಂಡ್ರೆ ತಪ್ಪಾಗಲ್ಲ, ಹಿಂದೂಗಳು ಅಂತ ಬಂದಾಗ ಮಾತ್ರ ಜಾತ್ಯತೀತವಾದಿಗಳು ಎದ್ದು ಬಿಡ್ತಾರೆ ಅಂತ ಹೇಳಿ.
ಹೌದು ರಾಮ್, ಏನಂದ್ರೆ ಎನ್ ಡಿ ಎ ಅಂಗಪಕ್ಷಕ್ಕೆ ಎನ್ ಡಿ ಎ ಅಂಗಪಕ್ಷವಾಗಿ ಏನೊಂದು ಜನಸೇನಾ ಪಕ್ಷ ಸೇರ್ಪಡೆಯಾಯಿತು. ಜನಸೇನಾ ಪಕ್ಷ ಎನ್ ಡಿ ಎ ಅಂಗಪಕ್ಷವಾಗಿ ಆನಂತರ Andhra ದಲ್ಲೂ ಕೂಡ ಬಿಜೆಪಿ ಜೊತೆಗೆ ಒಂದು ಮೈತ್ರಿಯನ್ನ ಮಾಡಿಕೊಂಡಿದೆ ಜನಸೇನಾ ಪಕ್ಷ. ಹಾಗಾಗಿ ಒಂದು ಎನ್ ಡಿ ಎನ ಒಂದು ಧೋರಣೆಗಳೇನಿದೆ, ಹಿಂದುತ್ವ ಧೋರಣೆಗಳು, ಆ ವಿಚಾರದಲ್ಲಿ ಪವನ್ ಕಲ್ಯಾಣ್ ಪದೇ ಪದೇ ಒಂದು ವೇದಿಕೆಗಳಲ್ಲಿ ಈ ವಿಚಾರವಾಗಿ ಮಾತಾಡ್ತಾ ಒಬ್ಬ ಹಿಂದುತ್ವ ಪ್ರತಿಪಾದಕ ಅನ್ನೋ ರೀತಿ ಬಿಂಬಿಸ್ಕೊಂತಿದ್ದಾರೆ. ಅದರಲ್ಲೂ ಕೂಡ ಗಮನಿಸ್ಬೇಕು ನೀವು, ತಮಿಳುನಾಡಿನಲ್ಲಿರೋದು ಒಂದು D M K government, D M K ಸರ್ಕಾರ, ಸಿ ಎಂ ಆಗಿರ್ಬೋದು, ಅಲ್ಲಿನ ಸಚಿವರಾಗಿರ್ಬೋದು, ಖುದ್ದು ಸ್ಟಾಲಿನ್ ಅವರ ಪುತ್ರನೇ ಹಿಂದುತ್ವವನ್ನ ಮಲೇರಿಯಾಗೆ, ಡೆಂಗ್ಯೂಗೆ ಎಲ್ಲ ಹೋಲಿಸಿದ್ದವರು. ಆ ಒಂದು ನಾಡಿನಲ್ಲಿ ನಿಂತು ಇವತ್ತು ಪವನ್ ಕಲ್ಯಾಣ್ ಮಾತಾಡಿರೋದು. ನಾಸ್ತಿಕರು ಅಂತ ಯಾರು ಅನ್ಕಂತಾರೆ, ತಮ್ಮನ್ ತಾವು ಜಾತ್ಯತೀತವಾದಿಗಳು ಅಂತ ಯಾರು ಅನ್ಕಂತಾರೆ, ಅವರು ಹಿಂದೂ ದೇವರನ್ನ ಮಾತ್ರ ನಂಬಲ್ಲ. ಆದ್ರೆ ಆ ಈ ಜಾತ್ಯತೀತವಾದಿಗಳು, ನಾಸ್ತಿಕರು ಅವರು ಕ್ರೈಸ್ತರನ್ನ ಪ್ರಶ್ನೆ ಮಾಡಕ್ ಹೋಗಲ್ಲ, ಮುಸ್ಲಿಮರನ್ನ ಪ್ರಶ್ನೆ ಮಾಡಕ್ ಹೋಗಲ್ಲ. ಆದ್ರೆ ಹಿಂದೂಗಳು ಯಾರಾದ್ರೂ ಹೋಗ್ಬಿಟ್ಟು ಹಿಂದೂ ಅಂತ ನಾನು ಹೇಳ್ಕೊಂಡ್ರೆ ಅವ್ರನ್ನ ಮಾತ್ರ ಕೋಮುವಾದಿ ಅಂತ ಹೇಳ್ತಾರೆ. ಹಿಂದುತ್ವ ಬಿಟ್ಟು, ಹಿಂದೂ ಧರ್ಮವನ್ನ ಬಿಟ್ಟು ಬೇರೆ ಧರ್ಮವನ್ನ ಬೊಟ್ಟು ಮಾಡೋ ತಾಕತ್ ಕೂಡ ಇವ್ರಿಗಿಲ್ಲ, ಇವರೆಲ್ಲ ನಕಲಿ ಜಾತ್ಯತೀತವಾದಿಗಳು ಅಂತ ಪವನ್ ಕಲ್ಯಾಣ್ ನೇರವಾಗಿ ಟಾಂಗ್ ಕೊಟ್ಟಿರೋದು ತಮಿಳ್ನಾಡು ಸಿ ಎಂ ಆಗಿರುವಂತ ಎಂ ಕೆ ಸ್ಟಾಲಿನ್ ಮತ್ತು ಅವರ ಕುಟುಂಬ ವರ್ಗಕ್ಕೆ. ಈ ಮೂಲಕ ತಮಿಳುನಾಡಿನಲ್ಲಿ ಈಗಾಗಲೇ ಬಿಜೆಪಿ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ ನೆಲೆ ಕಂಡ್ಕೊಳಕ್ಕೆ ಅಣ್ಣಾಮಲೈ ಅವರ ಸಾರಥ್ಯದಲ್ಲಿ. ಆದ್ರೆ ಇದುವರೆಗೂ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ನೆಲೆ ಕಾಣಕ್ ಸಾಧ್ಯ ಆಗಿಲ್ಲ. ಈ ಸಂದರ್ಭದಲ್ಲಿ ಈ ರೀತಿಯಾದಂತ ದೊಡ್ಡ ಮಟ್ಟದ ಸಮಾವೇಶಗಳನ್ನ ನಡೆಸೋದು ಮತ್ತೆ ಆ ರಾಜಕೀಯ ನಾಯಕರು ಹಿಂದುತ್ವ ಪ್ರತಿಪಾದನೆಯ ಭಾಷಣಗಳನ್ನು ಮಾಡೋದ್ರ ಮೂಲಕ ಜನಗಳ ಒಂದು ಮತ ಕ್ರೋಢೀಕರಣಕ್ಕೆ ಮುಂದಾಗಿದ್ದಾರಾ ಅನ್ನೋ ಪ್ರಶ್ನೆಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿದೆ Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ ದಿಲೀಪ್.